ಪ್ರೇಯಸಿ.
ಪ್ರೇಯಸಿ, ಈ ಜಗಜ್ಜಟ್ಟಿಯಾದ ವೀರ ಭೀಮಸೇನ ಇರುವಾಗ ನೀನು ಮಾತ್ರ ಚಿಂತಿಸಬೇಡ.
ಈ ಜಗತ್ತು.
ಅಣ್ಣನಾದ ಭೀಮಸೇನನ ಮನಸ್ಸನ್ನು ನೀನು ವಿರುದ್ಧಪಡಿಸಬಹುದೇ? ನೀನು ಮಾತ್ರ ಚಿಂತಿಸಬೇಡ.
ಪ್ರಿಯೆ, ಅಣ್ಣನಾದ ಅಂತ ಮುಖ್ಯ ನೀವು ಅಲ್ಲಿ ಸ್ಟೇಜ್ನಾಗ ಒದ್ದಾಡ್ಕೊಂಡಿದ್ರೆ ಅಷ್ಟೇ ನೀವು.
ಇದು ಬಿಲ್ಲ ದ್ರೌಪದಿ, ಅಣ್ಣನಾದ ಭೀಮಸೇನ.
ಹೆಂಗಿಟ್ಟ?
ಪ್ರಿಯೆ ದ್ರೌಪದಿ, ಅಣ್ಣನಾದ ಭೀಮಸೇನನ ಮನಸ್ಸನ್ನು ನೀನು ವಿರುದ್ಧಪಡಿಸಬಹುದೇ?
ಹಾ,
ನೀನು ಮಾತ್ರ ಚಿಂತಿಸಬೇಡ.
ಒಳ್ಳೆ ದ್ರೌಪದಿ ಬಂದು ಹಂಗೆ ಇರಪ್ಪ, ಹಂಗೆ ಇರಪ್ಪ.
ಆಪದದೊಳಗೆ.
ಆ ದ್ರೌಪದಿ.
ತಾಪಕ್ಕೆ ಸಿಲುಕಿದ ನೀಚ ಕರ್ಣನ ಬಲವನ್ನು ಮುರಿವೆ. ಆಪದದೊಳಗೆ ತಾಪಕ್ಕೆ ಸಿಲುಕಿದ
ನೀಚಕರ್ಣನ ಬಲವನ್ನು ಮುರಿವೆ.
ಆಪದದೊಳಗೆ ತಾಪಕ್ಕೆ ಸಿಲುಕಿದ ನೀಚ ಕರ್ಣನ ಬಲವನ್ನು ಮುರಿವೆ. ಆಪದದೊಳಗೆ ತಾಪಕ್ಕೆ ಸಿಲುಕಿದ ನೀಚ ಕರ್ಣನ ಬಲವನ್ನು ಮುರಿವೆ. ತುಂಬ ಬಲದಿಂದ ಇಂಗದೆ ನಿಂತೆ, ತುಂಬ ಬಲದಿಂದ ಇಂಗದೆ ನಿಂತೆ, ಸಂಗದೆ ಗೋಹರಿ ಇಂಗದೆ ಬಿಡಲು, ಬಿಡು ಭಯವ ರಮಣಿ, ಬಿಡು ಭಯವ ರಮಣಿ.
ಈ ಕಡೆ ಬಾ ನೀನು. ಎಡಗೈ ತಗೋದು ಬಾಣ.
ಬಿಡು ಭಯವ ರಮಣಿ, ಬಿಡು ಭಯವ ರಮಣಿ.
ಆ ಟೈಮ್ ತಗೊಂಬೇಕು ಹಂಗೆ ತಗರ್ನ ಎತ್ಕೋಬೇಕು.
ಮಾತ್ರ ಹೇಳು.
ಪ್ರಿಯ, ಆ ದಿನ ಸಭೆಯಲ್ಲಿ ನಮ್ಮ ಅಗ್ರಜನ ಮಾತನ್ನು ಉಲ್ಲಂಘಿಸಬಾರದೆಂದು ಸಹಿಸಿಕೊಂಡು ಇದ್ದನು. ಈಗಲೂ ಆ ಪರಮವೈರಿ ಶಿರಸ್ಸನ್ನು ಈ ನೆಲದ ಮೇಲೆ ಉರುಳಿಸುವೆನು. ಈ ಮಾತು ಸತ್ಯ.
ಹಾ.
ರೇ ದ್ರೌಪದಿ.
ಭುಜ ಮೇಲೆ ಕೈ ಮಡ್ಗಪ್ಪ.
ರೇ ದ್ರೌಪದಿ, ಎನ್ನಯ ಬಾಹುಬಲದಿ
ಅಧಮನಲ್ಲ, ಅಧಮವನಲ್ಲ ದುರ್ಮದ ಶೀಲ.
ಅಧಮವನಲ್ಲ ದುರ್ಮದ ಶೀಲ, ಒಲಿಪೆನು ಅವರ ಸೌರ ವಿಚಾರ.
ಹಾ. ಫಲದಿಂಬೊಡೆದು, ಫಲದಿಂಬೊಡೆದು.
ಬಲದಿಂ ಒದೆದು.
ತಲೆವೆ ಹದಮರ.
ತರವೆ ಅವರನು ಶಿರವ.
ತಲೆ ಹೊರಿಸುವೆ.
ತಲ ಹರಿಸುವೆ.
ದ್ರೌಪದಿ.
ದ್ರೌಪದಿ.
ಆ ದಿನ.
ಆ ದಿನ ನಡೆದ ಸಭೆಯಲ್ಲಿ.
ಹಂಗೆಲ್ಲ ಬರ್ತಾ ಇರ್ಬೇಕು ಮುಂದಕ್ಕೆ.
ಆ ದಿನ ನಡೆದ ಸಭೆಯಲ್ಲಿ ಅಗ್ರಜನ ಮಾತನ್ನು.
ಹಾ. ಓ, ನೀನ್ ಹಿಂದ್ಕೆ ಇರೋ, ನೀನ್ ಮುಂದ್ ಗಾಡಿಗೆ ನಿಂಗೆ ಹೋಗ್ತಾ ಇರೋ.
ಅಗ್ರಜನ ಮಾತು ತೊರೆಯಬಾರದು, ತೊರೆಯಬಾರದು ಅಂತೇಳಿ ಸುಮ್ಮನೆ ಇದ್ದೇನಷ್ಟೇ.
ಹಿಂದ್ಕೋಗ್ ಇನ್ನು. ಹಾ.
ಇಲ್ಲವಾಗದಿದ್ದರೆ ಸಪ್ತ ಸಾಗರಗಳು ಏಕಕಾಲದಲ್ಲಿ ಅಡಿಸಿ ಓಡಿದರು, ಗಗನವು ಭೂಮಿಗೆ ಬಿದ್ದರು, ಚಲಿಸುವ ಮೋಡಗಳು, ಚಲಿಸುವ ಸೂರ್ಯ ಚಂದ್ರಾದಿಗಳು ನಿಂತರೂ ಸರಿಯೇ, ಆ ಕೌರವರ ತಲೆಗಳಿಗೆ ಈ ಆ ಕೌರವರ ಸೈನ್ಯವನ್ನು ಕೆಣಕಿ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಂಡು ಬರುವೆನು.
ಸೈನ್ಯವನ್ನು ಕೆಣಕಿ. ನನ್ನ ಪ್ರತಿಜ್ಞೆ.
ನೀನು ಮಾತ್ರ ಚಿಂತಿಸಬೇಡ.
ಅಣ್ಣ ಭೀಮಸೇನ, ಈ ತರ ದುಡುಕಿ ಮಾತನಾಡಿದರೆ ನಮ್ಮ ಎಲ್ಲರಿಗೂ ಹಿರಿಯವನಾದ ಧರ್ಮಪುತ್ರನ ಮನಸ್ಸಿಗೆ ಭೇದ ಉಂಟಾಗುವುದಿಲ್ಲವೇ?
ಅರ್ಜುನ.
ಅರ್ಜುನ, ಏನು ಹೇಳಿದೆ? ಇದರಿಂದ ಅಗ್ರಜನ ಮಾತು ಅಗ್ರಜನ ಮನಸ್ಸಿಗೆ ಭೇದ ಉಂಟಾಗುವುದೇ? ಹಿಂದೆ
ಹಾ.
ಹಿಂದೆ ದ್ರೌಪದಿ ವಸ್ತ್ರಾಪಹರಣ ಕಾಲದಲ್ಲಿ ಆ ದುರುಳ ದುಶ್ಯಾಸನನ್ನು ಈ ಪಾಂಚಾಲಿ ತುರುವನ್ನು ಹಿಡಿದು ಅವಮಾನ ಮಾಡಿಸಿದ್ದವಾಗ ರೋಷದಿಂದ ಎದ್ದೆನು.
ಆ ದುರುಳ ದುಶ್ಯಾಸನ ಈ ಪಾಂಚಾಲಿ
ಆಗ ಅಗ್ರಜನು ತಡೆದೆನು. ಇಲ್ಲವಾಗದಿದ್ದರೆ
ಅಗ್ರಜನ ಮಾತಿನಂತೆ
ಅಗ್ರಜನ ಮಾತಿನಂತೆ 12 ವರ್ಷ ಅರಣ್ಯದಲ್ಲಿ ವನವಾಸ ಆಗಿದ್ದಾಯ್ತು. ಅದು ಅಲ್ಲದೆ 1 ವರ್ಷ ವಿರಾಟನ ರಾಜನ ಮನೆಯಲ್ಲಿ ತಲೆ ತಗ್ಗಿಸಿಕೊಂಡಿದ್ದಾಯ್ತು. ಇನ್ನು ಮುಂದೆ
ಹೌದು, ನಿಮ್ಮ ಪರಾಕ್ರಮವನ್ನು ನಾನು ತಿಳಿಯದೆ ನಾನು ನಿಶ್ಚಯ ಇಲ್ಲ, ನನ್ನನ್ನು ರಕ್ಷಿಸುವ ಅನ್ಯರ ಆಶ್ರಯ ಬೇಕು. ಇಂಥ ಪರಾಧೀನತೆ ಸ್ತ್ರೀ ಜಾತಿಯ
ಜಗವನ್ನು ಜಯಿಸುವೆನಾ, ಜಗವನ್ನು ಜಯಿಸುವೆನಾ. ಅಗಾಧ ಸೌರವನ್ನು ಮೆರೆಯಲೆತವನು, ಅಗಾಧ ಸೌರ ಮೆರೆಯತನವನು, ಜಗವನ್ನು ಜಯಿಸುವೆನಾ, ಜಗವನ್ನು ಜಯಿಸುವೆನಾ, ಜಗವನ್ನು ಜಯಿಸುವೆನಾ. ಪಟ್ಟ ಹದಮರ ರುಂಡವ ಕಡಿದು, ಪಟ್ಟ ಹದಮರ ರುಂಡವ ಕಡಿದು, ಪುಂಡನಾಗಿ ನಾ ಮೆರೆಯುವೆ, ಪುಂಡನಾಗಿ ನಾ ಮೆರೆಯುವೆ. ಜಗವನ್ನು ಜಯಿಸುವೆನಾ, ಜಗವನ್ನು ಜಯಿಸುವೆನಾ.
ಪಾಂಚಾಲಿ, ಈ ಭೀಮನು
ಪಾಂಚಾಲಿ, ಈ ಭೀಮನು ರಣರಂಗದ ಮಧ್ಯದಲ್ಲಿ ಏಡಿಯಂತೆ ಆ ನೀಚ ದುಶ್ಯಾಸನನ್ನು ದುಶ್ಯಾಸನವನ್ನು ಬಗೆದು ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು.
ಆ ನೀಚ ದುಶ್ಯಾಸನ ಈ ನಿನ್ನ ಆ ದುರುಳ ದುರ್ಯೋಧನ ತೊಡೆಯನ್ನು
ಆ ದುರುಳ ದುರ್ಯೋಧನನ್ನು ತೊಡೆಯನ್ನು ಮುರಿದು ಅವನ ರಾಜಕಿರೀಟವನ್ನು ನಿನ್ನ ಎದಪಾದದಿಂದ ಒದಿಸಿ ಪುಡಿ ಪುಡಿ ಮಾಡಿದ ನಂತರ ನನಗೆ ಶಾಂತಿ ಉಂಟಾಗುವುದು, ಶಾಂತಿ ಉಂಟಾಗುವುದು.
ಅತ್ತೆ ಇರ ಹೇಳಿದ ಈಗ ನನಗೆ ಸಂತೋಷವಾಯಿತು. ಪರಮಾತ್ಮನು ಸಂಧಿಗಾಗಿ ಹೋಗುತ್ತಿರುವ ನೀವು ಹೋಗಿ ಪರಮಾತ್ಮನನ್ನು ಕಾಣಿರಿ.
ಕಾಣಿರಿ ಹೋಗ್ರಿ.
ಧರ್ಮರಾಯರು
ಅವಾಗೇನ್ ಹೇಳಷ್ಟಿಲ್ಲ ಸ್ವಾಮಿ, ಹಾಗೆ ಆಗ್ಲಿ.
ಧರ್ಮರಾಯನ್ ಬಂದಾಗ ನಾವಿರ್ಬೇಕಾ?
ಹಾ, ಆಮ್ಯಾಕೆ ಬರ್ಬೇಕು. ಆತನ ಬಂದು ಆಡ್ತಾ ಇದ್ದಾಗ ಒಬ್ಬೊಬ್ಬರೇ ಬಂದು ಸೇರ್ಗೆ ನೀವು ಸೈಡ್ಗೆ ಹೋಗ್ಬೇಕು.
ಅವ್ರ ಹಂಗ ಹೇಳ್ದಾಗ ನಾವೇನ್ ಹೇಳಷ್ಟಿಲ್ಲ.
ಆ ಧರ್ಮರಾಯನ ಏನಿಲ್ಲ.
ಅದು ಸಮಯ ದ್ರೌಪದಿ ಹಂಗ ಹೇಳ್ದಾಗ ಆಯ್ತು ಹೊಡಿತೀವಿ ಅಂತ ಏನ್ ಬೇಡ.